ಹಲೋ ಕನ್ನಡಿಗರೇ, Royal Ismail ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ಇವತ್ತಿದ್ದೇನೆ ಮದೀನತ್ ಜುಮೈರಾ ನಗರದಲ್ಲಿರುವಂತಹ ಬಹುದೊಡ್ಡ ಐಷಾರಾಮಿ ಹೋಟೆಲ್ ಅಲ್ ಕಸರ್ ಹೋಟೆಲನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಬನ್ನಿ ನೋಡುವ. dubai Madinat Jumeirah ರೆಸಾರ್ಟಿನ ಹೃದಯ ಭಾಗದಲ್ಲಿರುವಂತಹ ಈ ಒಂದು ಅಲ್ ಕಸರ್ ಅಂದರೆ ಪ್ಯಾಲೇಸ್ ಹೋಟೆಲ್ ಅಂತ ಕರೆಯಲಾಗುತ್ತದೆ. ಐಷಾರಾಮಿ ನೀರಿನ ಸೇತುವೆಗಳು, ಅದೇ ರೀತಿ ಐಷಾರಾಮಿ ರೂಮುಗಳು ಒಳಗೊಂಡಂತಹ ಈ ಸುಂದರವಾದ ಹೋಟೆಲನ್ನು ನಿಮಗೆ ತೋರಿಸ್ತೇನೆ. ಬನ್ನಿ ನೋಡುವ. ನೀವು ನೋಡ್ತಾ ಇರುವಂಥದ್ದು ಅಲ್ ಕಸರ್ ಹೋಟೆಲಿನ ಮುಂಭಾಗದಲ್ಲಿರುವಂತಹ welcome water ಫಾಲ್ಸನ್ನು ನೋಡ್ತಾ ಇದ್ದೀರಿ. ಅದೇ ರೀತಿ ದೊಡ್ಡ ದೊಡ್ಡ ಐಷಾರಾಮಿ ಕಾರುಗಳು, ವಿಶ್ವಮಟ್ಟದ ಸೌಲಭ್ಯಗಳನ್ನು ಒಳಗೊಂಡಂತಹ ಈ ಐಷಾರಾಮಿ ಹೋಟೆಲ್ ಆಗಿದೆ ಅಲ್ ಕಸರ್ ಜುಮೈರಾ. ನೋಡ್ತಾ ಇರ್ಬೋದು ನೀವು, ಹೋಟೆಲ್ ಅಂಗಳದಲ್ಲಿ ನಿಂತಿರುವ ಕಾರುಗಳನ್ನು ನೋಡುವಾಗ ನಿಮಗೆ ಗೊತ್ತಾಗ್ಬೋದು ಯಾವ ರೀತಿ ಐಷಾರಾಮಿ ಇರ್ಬೋದಂತ. ನೋಡ್ತಾ ಇರಿ, ಹೋಟೆಲ್ನ ಸುಂದರ ಹ್ಯೂಸನ್ನು ನೋಡ್ತಾ ಇರಿ. ಒಂದು ರೀತಿಯ ಪ್ಯಾಲೇಸ್, ಅರಬಿಯದಲ್ಲಿ ಪ್ಯಾಲೇಸ್ ಎಂದು ಕರೆಯಲ್ಪಡುವಂತಹ ಈ ಹೋಟೆಲ್ ಆಗಿದೆ. ನೋಡ್ತಾ ಇರಿ. ಅದೇ ರೀತಿ ನೋಡ್ತಾ ಇರ್ಬೋದು, ಐಷಾರಾಮಿ ಕಾರುಗಳು ಕೂಡ ಕಾಣ್ತಾ ಇದೆ ನಿಮಗೆ. ಇದೊಂದು ಅರಬಿಯನ್ ಅರಮನೆ ಶೈಲಿಯಲ್ಲಿ ಕಟ್ಟಿದಂತಹ ಈ ಹೋಟೆಲ್ನಲ್ಲಿ ಐಷಾರಾಮಿ ರೂಮುಗಳು, ಖಾಸಗಿ ಕಡಲ ತೀರ, ಸುಂದರವಾದ ನೀರಿನ ಕಾಲುವೆಗಳು ಕೂಡ ನಿಮಗೆ ಸಿಗ್ಬೋದು. ನೋಡ್ತಾ ಇರಿ. ಅದೇ ರೀತಿ ಅಂಗಳದಲ್ಲಿ ನೋಡ್ತಾ ಇರ್ಬೋದು, ಒಂದು ನವಿಲು ಕೂಡ ಓಡಾಡ್ತಾ ಇದೆ. ಸ್ವಚ್ಛಂದವಾಗಿ ಒಂದು ನವಿಲು ಕೂಡ ಓಡಾಡ್ತಾ ಇದೆ. ನೋಡ್ತಾ ಇರ್ಬೋದು ನೀವು ದೃಶ್ಯದಲ್ಲಿ. ಬಹಳ ಸುಂದರವಾದ ನಮ್ಮ ಭಾರತೀಯ. ಅದೇ ರೀತಿ ಹೋಟೆಲ್ನ ಒಳಗಡೆ ನೋಡ್ತಾ ಇರಿ, ಸುಂದರ ದೃಶ್ಯಗಳು. ಹೋಟೆಲ್ನ ಒಳಗಡೆ ಯಾವ ರೀತಿ ಐಷಾರಾಮಿ ಜೀವನ ಶೈಲಿಯಲ್ಲಿ ಹೊಂದಿರುವಂತಹ ಈ ಒಂದು ರಶ್ ಹೋಟೆಲ್ ಆಗಿದೆ ಇದು. ಬಹಳ ವಿದೇಶಿಗರು, ಪ್ರವಾಸಿಗರಿಗೆ ಬಹಳ ಅಚ್ಚುಮೆಚ್ಚಾದಂತಹ ಒಂದು ಹೋಟೆಲ್ ಆಗಿದೆ ಅಲ್ ಕಸರ್. ಒಂಥರ ರಾಯಲ್ ಮಟ್ಟದ ಜೀವನ ಶೈಲಿಯನ್ನು ಹೊಂದಿರುವ ಹಲವಾರು ಪ್ರವಾಸಿಗರು ಕೂಡ ಈ ಹೋಟೆಲನ್ನು ಬಹು ತುಂಬವಾಗಿ ಇಷ್ಟಪಡುತ್ತಾರೆ. ಹೋಟೆಲ್ ಒಳಗಡೆ ವಿವಿಧ ರೆಸ್ಟೋರೆಂಟ್ಗಳು, ಐಷಾರಾಮಿ ರೆಸ್ಟೋರೆಂಟ್ಗಳು, ಅದೇ ರೀತಿ ಶಾಪಿಂಗ್ ಸೆಂಟರ್ಗಳು ಕೂಡ ಈ ಒಂದು ಹೋಟೆಲ್ನಲ್ಲಿ ಇದೆ. ಇದೊಂದು ಫೈವ್ ಸ್ಟಾರ್ ಮಾದರಿಯ ಹೋಟೆಲ್ ಆಗಿದೆ. ನೋಡ್ತಾ ಇರ್ಬೋದು, ಇದರ ಒಳಗಡೆ ಬ್ರ್ಯಾಂಡೆಡ್ ವಸ್ತುಗಳ ಒಂದು ಶಾಪ್ ಕೂಡ ನೀವು ನೋಡ್ತಾ ಇರ್ಬೋದು. ಪ್ರವಾಸಿಗರನ್ನು ಆಕರ್ಷಿಸಲು ಬಹು ಸುಂದರವಾದ ಹೂವುಗಳ ಶೃಂಗಾರ ಕೂಡ ಇದೆ. ಅದೇ ರೀತಿ ನೀವು ನೋಡ್ತಾ ಇರ್ಬೋದು, ನಿಮ್ಮ ಕಣ್ಮುಂದೆನೇ ಕಾಣ್ತಾ ಇದೆ ಒಂದು ದೊಡ್ಡದಾದ ಇದರ ಸೌಂದರ್ಯವನ್ನು ಹೆಚ್ಚಿಸುವಂತಹ ಕೆಲವು ವಸ್ತುಗಳನ್ನು ಕೂಡ ನೀವು ನೋಡ್ತಾ ಇರ್ಬೋದು. ಒಂದು ರೀತಿಯ ಬೆಲೆ ಬಾಳುವ ಗ್ರೈನೈಟ್ಗಳ ಮುಖಾಂತರ ಇದನ್ನು ಅಲಂಕರಿಸಲಾಗಿದೆ. ನೋಡ್ತಾ ಇರ್ಬೋದು ಈ ದೃಶ್ಯಗಳನ್ನೆಲ್ಲ. ಬಹಳ ಸುಂದರವಾದ ಬಹುದೊಡ್ಡ ಐಷಾರಾಮಿ ಹೋಟೆಲ್ ಆಗಿದೆ ಇದು ಅಲ್ಕಸರ್. ದುಬೈಗೆ ಬಂದಾದರೂ ಮಸ್ಟಾಗಿ ಒಂದು ಒಂದು ಸತಿಯಾದರೂ ಈ ಹೋಟೆಲ್ಗೆ ಒಮ್ಮೆ ಭೇಟಿ ನೋಡಿ. ನೋಡ್ತಾ ಇರ್ಬೋದು ಹೊರಗಡೆ ಎಷ್ಟು ಸುಂದರವಾದ ದೃಶ್ಯಗಳು ನೋಡ್ತಾ ಇರ್ಬೋದು ನೀವು. ಖಂಡಿತವಾಗಿಯೂ ಈ ವಿಡಿಯೋ ಇಷ್ಟ ಆದರೆ Royal Ismail ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯ ವಿಡಿಯೋ ಇಷ್ಟ ಆದರೆ Royal Ismail ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಮತ್ತಷ್ಟು ಸುಂದರ ದುಬೈನ ಸ್ಥಾನಗಳನ್ನು ನಿಮಗೆ ತೋರಿಸ್ತೇನೆ. ಅಲ್ಲಿವರೆಗೂ ಗುಡ್ ಬಾಯ್. ಹೇಗಿದೆ ನೋಡಿ ವಿಡಿಯೋ, ಬಹಳ ಸುಂದರವಾದ ಆವರಣವಾಗಿದೆ ಈ ಹೋಟೆಲಿನ ಪ್ರತಿಯೊಂದು. ವಿಡಿಯೋ ಇಷ್ಟವಾದರೆ ಖಂಡಿತವಾಗಿಯೂ ಲೈಕ್ ಆ್ಯಂಡ್ ಶಮ ಕಮೆಂಟ್ ಮಾಡಿ. ಅದೇ ರೀತಿ Royal Ismail ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತಷ್ಟು ಸುಂದರ ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋ ಪ್ರಯತ್ನವನ್ನು ಮಾಡುತ್ತೇನೆ. ಅಲ್ಲಿವರೆಗೂ ಗುಡ್ ಬಾಯ್.